ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ KSQAC Malleshwaram Bengaluru 560003 ಮೌಲ್ಯಾಂಕನ ಮಾರ್ಚ್ 2024 ಮಾದರಿ ಪ್ರಶ್ನೋತ್ತರ ಪರೀಕ್ಷೆ ತರಗತಿ 8ನೇ ವಿಷಯ ದೈಹಿಕ ಶಿಕ್ಷಣ, ಅಂಕಗಳು 60, ಸಮಯ 2 ಗಂಟೆ 30 ನಿಮಿಷ. ಈಗಾಗಲೇ ಈ ಒಂದು ಮಾಹಿತಿಯನ್ನು ಭರ್ತಿ ಮಾಡುವುದರ ಬಗ್ಗೆ ಹಿಂದಿನ ಒಂದು ಬೇರೆ ಬೇರೆ ವಿಷಯದ ವಿಡಿಯೋಗಳಲ್ಲಿ ತಾವು ನೋಡಿದ್ದೀರಿ. ಈಗ ನೇರವಾಗಿ ನಾನು ಪ್ರಶ್ನೆ ಪತ್ರಿಕೆ ಕಡೆಗೆ ಹೋಗ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಪೂರ್ಣ ಉತ್ತರವನ್ನು ಬರೆಯಿರಿ. 1 ಅಂಕದ 8 ಪ್ರಶ್ನೆಗಳು, ಒಟ್ಟು 8 ಅಂಕಗಳು. ದೈಹಿಕ ಸಾಮರ್ಥ್ಯದ ಘಟಕಾಂಶಗಳು ಬಲ, ಕಷ್ಟ ಸಹಿಷ್ಣುತೆ, ಮೈಮಣಿತ ಎಲ್ಲವೂ ಅನ್ನುವಂಥದ್ದು. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯುವಂಥದ್ದು. ಹೂಕೇಟ್ ಈ ಕ್ರೀಡೆಗೆ ಸಂಬಂಧಿಸಿದ ಪದ ಹಾಕಿ, ವಾಲಿಬಾಲ್, ಕ್ರಿಕೆಟ್, ಕಬಡ್ಡಿ. ಮೂರನೇ ಪ್ರಶ್ನೆ, ಎತ್ತರ ಜಿಗಿತದಲ್ಲಿ ಒಂದು ನಿರ್ದಿಷ್ಟ ಎತ್ತರಕ್ಕೆ ನೀಡುವ ಪ್ರಯತ್ನಗಳ ಸಂಖ್ಯೆ 1, 2, 3, 4 ಅನ್ನುವಂಥದ್ದು. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯುವಂಥದ್ದು. ಅಷ್ಟಾಂಗ ಯೋಗದ ಮೂರನೇ ಮೆಟ್ಟಿಲು ಆಸನ, ಸಮಾಧಿ, ಯಮ, ಪ್ರತ್ಯಾಹಾರ ಅನ್ನುವಂಥದ್ದು. ಐದನೇದು, ಇದು ಸಕಾರಾತ್ಮಕ ಭಾವನೆಗೆ ಸೂಕ್ತ ಉದಾಹರಣೆ ದ್ವೇಷ, ಸಿಟ್ಟು, ಪ್ರೇಮ, ಅಸೂಯೆ ಅನ್ನುವಂಥ. ಶಟಲ್ ಕಾಕ್ನಲ್ಲಿರುವ ಒಟ್ಟು ಗರಿಗಳ ಸಂಖ್ಯೆ 14, 16, 18 ಮತ್ತು 20. ಏಳನೇ ಪ್ರಶ್ನೆ, ದೊಡ್ಡ ಮೆದುಳು ತನ್ನ ಕಾರ್ಯ ನಿಲ್ಲಿಸಿದಾಗ ಉಂಟಾಗುವ ಸ್ಥಿತಿ ಬಾಯಾರಿಕೆ, ನಿಶಕ್ತಿ, ವಾಂತಿಯಾಗುವುದು, ಪ್ರಜ್ಞೆ ತಪ್ಪುವುದು. ರಾಷ್ಟ್ರಗೀತೆಯಲ್ಲಿ ಹಾಡುವ ಒಟ್ಟು ಸಾಲುಗಳು 10, 13, 15 ಮತ್ತು 18. ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಇಲ್ಲಿ ಉತ್ತರವನ್ನು ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯುವಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಮೂರನೇ ಪ್ರಶ್ನೆ, ಎ ಪಟ್ಟಿಯಲ್ಲಿರುವ ಕೊಟ್ಟಿರುವ ಮಾಹಿತಿಯನ್ನು ಓದಿ ಬಿ ಪಟ್ಟಿಯಲ್ಲಿರುವ ಮಾಹಿತಿಗೆ ಹೊಂದಿಸಿ ಉತ್ತರಗಳನ್ನು ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಈ ಕಡೆ ಎ ಪಟ್ಟಿಯನ್ನು ಕೊಟ್ಟಿದ್ದಾರೆ. ದೈಹಿಕ ಚಟುವಟಿಕೆ, ಹ್ಯಾಂಡ್ಬಾಲ್, ಬಾಸ್ಕೆಟ್ಬಾಲ್, ಮ್ಯಾರಥಾನ್, ಎತ್ತರ ಜಿಗಿತ, ಪ್ರಥಮ ರಾಷ್ಟ್ರಧ್ವಜ ಆರೋಹಣ. 7 ಆಟಗಾರರು 42.195 ಕಿಲೋಮೀಟರ್, ಸಹನಾ ಕುಮಾರಿ ಆಗಸ್ಟ್ 7, 1906, 28 × 15 ಮೀಟರ್, ದೀರ್ಘಕಾಲಿಕ ಆರೋಗ್ಯ, ಜನವರಿ 24, 1950. ಇವುಗಳನ್ನು ಹೊಂದಿಸಿ ಬರೆಯುವಂಥದ್ದು. ಈ ಕೆಳಗಿನ ಪ್ರಶ್ನೆಗಳಿಗೆ 1 ಅಥವಾ 2 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೂರನೇ ಪ್ರಶ್ನೆ, ವಾಲಿಬಾಲ್ ಅಂಕಣ ಯಾವ ಆಕಾರದಲ್ಲಿದೆ? 1 ಅಂಕ. ವಾಲಿಬಾಲ್ ಆಟದಲ್ಲಿ ಬಳಸುವ ಉಪಕರಣಗಳನ್ನು ಪಟ್ಟಿ ಮಾಡಿ. ಥ್ರೋ ಆಫ್ ಈ ಪದವನ್ನು ಯಾವ ಆಟದಲ್ಲಿ ಬಳಸುತ್ತಾರೆ? ಬಾಸ್ಕೆಟ್ಬಾಲ್ ಆಟದಲ್ಲಿ ಫ್ರೀ ಥ್ರೋಗೆ ಎಷ್ಟು ಅಂಕಗಳನ್ನು ನೀಡಲಾಗುತ್ತದೆ? ಬ್ಯಾಡ್ಮಿಂಟನ್ ಆಟದಲ್ಲಿ ಆಟಗಾರನ ಅಂಕವು ಸಮಸಂಖ್ಯೆಯಲ್ಲಿದ್ದಾಗ ಯಾವ ಅಂಕಣದಿಂದ ಸರ್ವಿಸ್ ಮಾಡಲಾಗುತ್ತದೆ? ಮಧ್ಯಮ ಮತ್ತು ದೂರದ ಓಟಗಳಲ್ಲಿ ಮುಕ್ತಾಯದ ಫಲಿತಾಂಶವನ್ನು ಯಾರು ನೀಡುತ್ತಾರೆ? ಎತ್ತರ ಜಿಗಿತದ ಒಂದು ಅಕ್ರಮವನ್ನು ತಿಳಿಸಿ. 17ನೇ ಪ್ರಶ್ನೆ, ಭಾವನೆಗಳು ಎಂದರೇನು? 18ನೇ ಪ್ರಶ್ನೆ, ನಮ್ಮ ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರು? 19ನೇ ಪ್ರಶ್ನೆ, ನಮ್ಮ ರಾಷ್ಟ್ರಗೀತೆಯನ್ನು ಗರಿಷ್ಠ ಎಷ್ಟು ಸಮಯದಲ್ಲಿ ಹಾಡಿ ಮುಗಿಸಬೇಕು? ನಾಲ್ಕನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರತಿಯೊಂದು ಪ್ರಶ್ನೆಗೆ 2 ಅಂಕ, ಒಟ್ಟು ಪ್ರಶ್ನೆಗಳು 8, ಅಂಕಗಳು 16. ದೈಹಿಕ ವ್ಯಾಯಾಮದ ಚಟುವಟಿಕೆಗಳಲ್ಲಿ ಭಾಗವಹಿಸುವುದರಿಂದ ನಿನಗೆ ದೊರಕುವ ಲಾಭಗಳೇನು? 21ನೇ ಪ್ರಶ್ನೆ, ಹಾಕಿ ಆಟದಲ್ಲಿ ಗೋಲ್ ಕೀಪರ್ ರಕ್ಷಣೆಗೆ ಅಗತ್ಯ ಇರುವ ಸಲಕರಣೆಗಳನ್ನು ತಿಳಿಸಿ. 22ನೇ ಪ್ರಶ್ನೆ, ಹ್ಯಾಂಡ್ಬಾಲ್ ಆಟದ ವೇಳೆ ಶಿಕ್ಷೆ ವಿಧಿಸುವ ಕ್ರಮ ಹೇಗೆ? ಬಾಸ್ಕೆಟ್ಬಾಲ್ ಆಟದಲ್ಲಿನ ನಿಯಮ ಉಲ್ಲಂಘನೆಗಳನ್ನು ಪಟ್ಟಿ ಮಾಡಿ. 24ನೇ ಪ್ರಶ್ನೆ, ಬ್ಯಾಡ್ಮಿಂಟನ್ ಆಟದಲ್ಲಿ ಬಳಸುವ ಉಪಕರಣಗಳನ್ನು ಪಟ್ಟಿ ಮಾಡಿ. 25ನೇ, ನಿನ್ನ ಗೆಳೆಯನಿಗೆ ನೀನು ಪ್ರಾಣಾಯಾಮ ಪೂರ್ವ ಸಿದ್ಧತೆ ಬಗ್ಗೆ ನೀಡುವ ಸಲಹೆ ಸೂಚನೆಗಳೇನು? 26ನೇ ಪ್ರಶ್ನೆ, ಸಕಾರಾತ್ಮಕ ಭಾವನೆಗಳನ್ನು ಹೊಂದಿರುವ ವ್ಯಕ್ತಿಗಳಲ್ಲಿ ನೀನು ಗುರುತಿಸುವ ಪ್ರಮುಖ ಅಂಶಗಳು ಯಾವುವು? ಕ್ರೀಡಾಂಗಣದಲ್ಲಿ ನಿನ್ನ ಸ್ನೇಹಿತನು ಪ್ರಜ್ಞೆ ತಪ್ಪಿದಾಗ ನೀನು ಉಪಚರಿಸುವ ಕ್ರಮವೇನು? ಐದನೇ ಪ್ರಶ್ನೆ, 3 ಅಂಕದ 4 ಪ್ರಶ್ನೆಗಳು, ಒಟ್ಟು 12 ಅಂಕಗಳು. ಹ್ಯಾಂಡ್ಬಾಲ್ ಕ್ರೀಡೆಯಲ್ಲಿ ಒಲಿಂಪಿಕ್ಸ್ ನಲ್ಲಿ ಸೇರಿಕೊಂಡಿರುವ ಕ್ರಮ ಹೇಗೆ? ಇನ್ನು 29ನೇ ಪ್ರಶ್ನೆ, ಬಾಸ್ಕೆಟ್ಬಾಲ್ ಆಟದಲ್ಲಿ ಅಗತ್ಯ ಇರುವ ಕ್ರೀಡೋಪಕರಣಗಳನ್ನ ಪಟ್ಟಿ ಮಾಡಿ. ಇನ್ನು 30ನೇ ಪ್ರಶ್ನೆ, ಬ್ಯಾಡ್ಮಿಂಟನ್ ಈ ಹೆಸರು ಹೇಗೆ ಬಂದಿತು? 31ನೇ ಪ್ರಶ್ನೆ, ಮಧ್ಯಮ ಹಾಗೂ ದೂರದ ಓಟಗಳ ಸ್ಪರ್ಧೆಗಳು ಯಾವುವು? ಮುಂದಿನ ಪ್ರಶ್ನೆ 7ನೇ ಪ್ರಶ್ನೆ, ಅಂದವಾದ ಅಂಕಣವನ್ನು ರಚಿಸಿ ಅಳತೆಗಳನ್ನು ಮತ್ತು ಭಾಗಗಳನ್ನು ಬರೆಯಿರಿ. 4 ಅಂಕದ 2 ಪ್ರಶ್ನೆಗಳು, ಒಟ್ಟು 8 ಅಂಕಗಳು. ಇಲ್ಲಿ ವಾಲಿಬಾಲ್ ಅಂಕಣವನ್ನ ರಚಿಸಬೇಕು ಮತ್ತು ಅಳತೆಗಳನ್ನು ಮತ್ತು ಭಾಗಗಳನ್ನು ಬರೆಯುವಂಥದ್ದು. ಇನ್ನು ಅದೇ ರೀತಿ ಹಾಕಿ ಅಂಕಣವನ್ನ ಇಲ್ಲಿ ಕೊನೆಯದಾಗಿ ಹಾಕಿ ಅಂಕಣವನ್ನು ರಚಿಸುವಂಥದ್ದು. ಇದು 8ನೇ ತರಗತಿಯ ದೈಹಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಿರುವಂತಹ ಇಲಾಖೆ ಬಿಟ್ಟಿರುವಂತಹ ಒಂದು ಪ್ರಶ್ನೋತ್ತರ ಪರೀಕ್ಷೆಯಾಗಿದೆ. ವಿಡಿಯೋವನ್ನು ತಾವು ಕೊನೆಯವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು.